ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, 2025ರ ಸೆಪ್ಟೆಂಬರ್ ತಿಂಗಳಿನ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಮೊದಲಿಗೆ ವೃಷಭ ರಾಶಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಮತ್ತು ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಿಗೆ ಜಯವನ್ನು ತಂದುಕೊಡುವಂತಹ ಡೇಟ್ಗಳಾಗಿದ್ದಾವೆ. ಲಕ್ಕಿ ಡೇಟ್ಸ್ಗಳು 1, 8, 9, 18, 19, 20, 26, 27, 28. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, 1, 8, 9, 18, 19, 20, 26, 27, 28. ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್. ಹಾಗಾದರೆ ವೃಷಭ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವುದನ್ನು ನೋಡ್ತಾ ಹೋಗೋದಾದ್ರೆ, ಗ್ರಹಸ್ಥಿತಿಗಳನ್ನು ಹೇಳಿ ನಿಮಗೆ ಸಮಯ ವ್ಯರ್ಥ ಮಾಡೋದಿಲ್ಲ. ಏನೇನು ನಡೆಯುತ್ತೆ ಮತ್ತು ಇದರಿಂದ ನಿಮ್ಗೆ ಏನೇನು ಶುಭ ಫಲಗಳಿದ್ದಾವೆ, ಪರಿಹಾರಗಳು ಏನೇನು ಮಾಡ್ಕೋಬೇಕು ಅದನ್ನ ಹೇಳ್ತೇನೆ. ಗೌರಿ ಗಣೇಶನ ಹಬ್ಬ ಇದೆ, ಭಾದ್ರಪದ ಮಾಸವಾಗಿರ್ತಕ್ಕಂಥದ್ರಿಂದ ಗೌರಿ ಗಣೇಶನ ಆರಾಧನೆ ಮಾಡ್ಕೊಳ್ಳಿ, ಎಲ್ಲಾ ವಿಘ್ನಗಳು ದೂರವಾಗಲಿ. ಅದೇ ರೀತಿಯಾಗಿ ಪಕ್ಷಮಾಸ ಇದೆ. ಪಕ್ಷಮಾಸದಲ್ಲಿ ಪಿತೃದೇವತೆಗಳ ಆಶೀರ್ವಾದ ಪ್ರಾಪ್ತ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಪ್ರಾಯಶ್ಚಿತ್ತ ತಿಲ ಹೋಮ, ತ್ರಿಪಿಂಡಿ ಶ್ರಾದ್ದಾದಿಗಳು, ಮೋಕ್ಷನಾರಾಯಣ ಬಲಿ, ಈ ರೀತಿಯಾದಂತಹ ಕರ್ತವ್ಯಗಳನ್ನ ಸಾಧ್ಯ ಇದ್ರೆ, ಶಕ್ತಿ ಇದ್ರೆ ಮಾಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ಹಿರಿಯರ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದನ್ನ ಮರಿಬೇಡಿ. ಅವ್ರು ಕೊಟ್ಟಿರ್ತಕ್ಕಂತಹ ದೇಹ, ಅವ್ರು ಕೊಟ್ಟಿರ್ತಕ್ಕಂತಹ ಹೆಸರು, ಅವರೇ ಕೊಟ್ಟಿರ್ತಕ್ಕಂತಹ ಆಸ್ತಿ, ಇದನ್ನೆಲ್ಲ ಅನುಭವಿಸ್ತಾ ಇದ್ದೇವೆ. ಸೊ ಪಕ್ಷಮಾಸದಲ್ಲಿ ಅವರ ಸ್ಮರಣೆ ಅತ್ಯಗತ್ಯ, ಪ್ರತಿದಿನವೂ ಮಾಡಬೇಕು, ಪಕ್ಷಮಾಸದಲ್ಲಿ ಅತ್ಯಗತ್ಯ. ಹಾಗಾದರೆ ವೃಷಭ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಇಷ್ಟ ವಸ್ತುಗಳ ಖರೀದಿಯನ್ನು ಮಾಡ್ತಕ್ಕಂತಹ ಯೋಗ ನಿಮಗಿದೆ. ವಸ್ತುಗಳ ಖರೀದಿಯನ್ನು ಮಾಡ್ತೀರಿ, ಎಲ್ಲಿ ಏನೇನು ಇಷ್ಟ ಕಾಣುತ್ತೋ ಅದನ್ನೆಲ್ಲ ತಗೊಳ್ಳುವಂಥ ಯೋಗ ಬರುತ್ತೆ, ಶಕ್ತಿ ಬರುತ್ತೆ. ಕೊನೆಯಲ್ಲಿ ಅನ್ಸತ್ತೆ ದುಡ್ಡು ಖರ್ಚಾದಾಗ ವಸ್ತುಗಿಂತ ವಾಸ್ತವವೂ ಮುಖ್ಯವಾಗಿತ್ತು, ಅನವಶ್ಯಕ ಅಂತಲೂ ಅನಿಸ್ಬೋದು. ಆದರೆ ವಸ್ತುವಿನ ಖರೀದಿ ಯೋಗ ವೃಷಭ ರಾಶಿಯವರಿಗಿದೆ. ಮತ್ತು ಕೆಲವೊಂದಷ್ಟು ಸ್ಥಿರ ಉದ್ಯೋಗ ಪ್ರಾಪ್ತಿ ಅಥವಾ ಉದ್ಯೋಗದಲ್ಲಿ ಕನ್ಫರ್ಮೇಷನ್ನು, ಶಾಶ್ವತವಾದಂತಹ ಒಂದಷ್ಟು ಸಂಪತ್ತುಗಳನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂಥದ್ದು, ಭೂಮಿ ಯೋಗ ಇರುವಂಥದ್ದು, ಇದೆಲ್ಲ ನಿಮಗೆ ವೃಷಭ ರಾಶಿಯವರಿಗೆ ಪ್ರಾಪ್ತವಾಗ್ತಕ್ಕಂತಹ ಸುಯೋಗ. ಬಟ್ ಏನು ಶಾಶ್ವತವಾಗಿ ಕೊಟ್ಟರು ಕೊನೆಯಲ್ಲಿ ಅಂತಿಮವಾಗಿ ಸ್ಮಶಾನವೇ ನಮ್ಮ ಗತಿ ಅಲ್ವಾ? ಹಾಗಂತ ಇರುವಷ್ಟು ದಿನ ಸಂತೋಷವಾಗಿರಬಾರ್ದೆ ಅಂತ ಕೇಳಿದ್ರೆ ಇರಬೇಕು. ಶಾಶ್ವತವಾದಂತಹ ಉದ್ಯೋಗ, ಭೂಮಿ ಸಿಗುವಂತಹ ಯೋಗ ವೃಷಭ ರಾಶಿಯವರಿಗಿದೆ.
ಹಾಗಾಗಿ ಸ್ವಲ್ಪ ದೇವರ ಆರಾಧನೆ ಮಾಡುವಂತಹ ಸುಯೋಗವು ನಿಮ್ಮಲ್ಲಿದೆ. ಭಕ್ತಿಯಿಂದ ಶ್ರದ್ಧೆಯಿಂದ ದೇವರ ಪೂಜೆಯನ್ನು ಮಾಡ್ತೀರಿ. ದೇವರು ಕೊಟ್ಟಿದ್ದೆಲ್ಲವನ್ನೂ ಕೂಡ, ಏನೇನು ಕೊಟ್ಟಿದ್ದಾನೋ, ದೇಹ ಕೊಟ್ಟಿದ್ದಾನೆ, ಹಾಗಾಗಿ ದೇವರಿಗೊಂದು ನಮಸ್ಕಾರ ಹಾಕುವಂಥದ್ದು, ದೇವರ ಸಂಪತ್ತು ಕೊಟ್ಟಿದ್ದಾನೆ, ವಿದ್ಯೆ ಕೊಟ್ಟಿದ್ದಾನೆ, ಉದ್ಯೋಗ ಕೊಟ್ಟಿದ್ದಾನೆ, ಇದು ಯಾವುದು ನಮ್ದಲ್ಲ, ಆದರೂ ಕೂಡ ಭಗವಂತ ಕೊಟ್ಟಿದ್ದಾನೆ, ಅವನಿಗೊಂದು ಶರಣಾಗತಿ ಅನ್ನುವಂತಹ ಒಂದು ಮನಸ್ಥಿತಿ ನಿಮಗೆ ವೃಷಭ ರಾಶಿಯವರಿಗೆ ತಿಂಗಳ ಪೂರ್ತಿ ಇರುತ್ತೆ. ಕರ್ಮಫಲ, ಹಾಗಾಗಿ ವಾಸ್ತವತೆ ಪ್ರಾರಂಭದಲ್ಲಿ ಹೇಳಿದೆ ನಾನು, ರಿಯಾಲಿಟಿಯನ್ನು ಯೋಚನೆ ಮಾಡುವಂತಹ ಪರಿಸ್ಥಿತಿ ಇರುತ್ತೆ ಅಂತ. ಒಳ್ಳೆಯ ಕೆಲಸ ಮಾಡಿ ಕರ್ಮಫಲ ಸಿಗತ್ತೆ ಅನ್ನುವುದಾಗಿ ಕೂಡ ಇದೆ. ನಿರಂತರವಾಗಿ ಪಾಪ ಪುಣ್ಯವನ್ನು ಮಾಡ್ತಾ ಇರ್ತೀವಿ, ಬಟ್ ದೈವ ನಿರ್ಣಯ ಅನ್ನುವಂಥದ್ದು ಅಂತಿಮವಾಗಿ ಭಗವಂತನ ಇಚ್ಛೆ ಅನ್ನುವಂಥದ್ದು ಇರುತ್ತೆ. ಒಳ್ಳೊಳ್ಳೆ ಕೆಲಸ ಮಾಡೋ ಸುಯೋಗ ನಿಮಗಿದೆ. ನೋವು ದುಃಖ ಬರದೇ ಇದ್ದಾಗೆ ಆ ತೊಂದರೆಗಳನ್ನ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಪ್ರಾರ್ಥನೆಯನ್ನು ಮಾಡುವಂತಹ ಸಂದರ್ಭವಾಗಿದ್ದಾವೆ. ಹಲವಾರು ದುಃಖಗಳು ದೂರವಾಗುವಂತಹ ಸಾಧ್ಯತೆಗಳು ವೃಷಭ ರಾಶಿಯವರಿಗಿದೆ. ಮತ್ತು ನನ್ನ ಕಷ್ಟಕ್ಕೆ ಯಾರ್ಯಾರಾದರೂ, ನನಗೇನೇನು ಸವಲತ್ತುಗಳು ಸಿಕ್ತು, ಅಥವಾ ನನ್ನ ಕಷ್ಟದಲ್ಲಿ ಯಾರ್ಯಾರು ಸಹಾಯ ಮಾಡಿದ್ರು, ನನಗೆ ಯಾರಿಂದ ಏನು ಲಾಭ ಆಯಿತು, ಇದನ್ನೆಲ್ಲ ಯೋಚನೆ ಮಾಡುವಂತಹ ಪರಿಸ್ಥಿತಿ ವೃಷಭ ರಾಶಿಯವರು ಬರುತ್ತೆ. ಇದೆಲ್ಲವೂ ಶುಭ ಫಲ. ಅಂದ್ರೆ ಯಾರು ತನ್ನವರು ಯಾರು ತನ್ನವರಲ್ಲ ಅನ್ನುವಂತಹ ತಿಳ್ಕೊಳ್ತಕ್ಕಂತಹ ಯೋಗ ಬರುತ್ತೆ ಅನ್ನೋದು ಒಟ್ಟಾರೆಯಾಗಿದ್ರ ಅರ್ಥ. ಪ್ರಾರಂಭದಲ್ಲಿ ಹೇಳಿದೆ, ವಸ್ತುವನ್ನು ಖರೀದಿ ಮಾಡ್ತೀರಿ ಅನ್ನುವಂಥದ್ದು, ಆರ್ಥಿಕ ಅಭಿವೃದ್ಧಿ ಆಗುತ್ತೆ, ವಸ್ತು ಖರೀದಿಗಳನ್ನ ಕೂಡ ಮಾಡ್ತೀರಿ. ಬಟ್ ಒಂದ್ ನೆನಪಿಟ್ಕೊಳ್ಳಿ, ವಸ್ತು ಮುಖ್ಯ ಹಣ ಮುಖ್ಯ ಅಂತ ಅಂದ್ಬಿಟ್ಟು ಸ್ನೇಹಿತರನ್ನ ಸಂಬಂಧಿಗಳನ್ನ ಕಳ್ಕೊಳಕ್ ಹೋಗಬೇಡಿ. ಇದು ಬಹಳ ಅತ್ಯವಶ್ಯಕವಾದಂತಹ ಮಾತು. ಇದ್ರ ಜೊತೆ ಜೊತೆಗೆ ಹೆದರಿಕೆ ದೂರವಾಗತ್ತೆ, ಭಯ ದೂರವಾಗತ್ತೆ. ವಿದ್ಯೆಗೋ ಉದ್ಯೋಗಕ್ಕೋ ವ್ಯಾಪಾರಕ್ಕೋ ನಿಮ್ಮ ಮನಸ್ಸಿನಲ್ಲಿ ಏನು ಭಯ ಇತ್ತು, ಆ ಭಯ ದೂರವಾಗಿ ಎದುರಿಸ್ತಕ್ಕಂತಹ ಶಕ್ತಿ ನಿಮ್ಮನ್ನ ಜಾಗೃತ ಮಾಡ್ತಾ ಹೋಗುತ್ತೆ. ಏನ್ ಬಂದ್ರು ಕಷ್ಟ ಬಂದ್ರು ನಾನು ಎದುರಿಸ್ತೀನಿ ಅನ್ನುವಂತಹ ಒಂದು ಧೈರ್ಯವಾದಂತಹ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಮನುಷ್ಯರು ಹಾಗೇನೆ, ಯಾರೋ ಏನೋ ಹೇಳಿದ್ರು ಅಂದ ತಕ್ಷಣ ಭಯ ಬೀಳೋದಲ್ಲ. ನಾವು ಜ್ಯೋತಿಷಿಗಳು ಅಷ್ಟೇನೆ ನಿಮ್ಮನ್ನು ಹೆದರಿಸೋದಲ್ಲ, ನಿಮಗೆ ಧೈರ್ಯ ತುಂಬುವಂತಹ ಕೆಲಸವನ್ನು ಮಾಡಬೇಕು. This is ಜ್ಯೋತಿಷ್ಯ ಅನ್ನುವುದು ಅಬ್ಸಲ್ಯೂಟ್ಲಿ ಇದೊಂದು psychology, maths and science. So ಹಾಗಾಗಿ ಯಾರೋ ಮೂರ್ಖರು ಹೇಳಿದ್ರು ಅಂದ ತಕ್ಷಣ ನಮ್ಮ ಜೀವನನ ನಾವು ಸರಿಯಾಗಿದ್ದು ರೂಪಿಸ್ಕೊಳ್ಳೋಕ್ಕಾಗದೆ ಭಯದಲ್ಲಿ ಬಿದ್ದು ತೊಂದರೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟು ಶ್ರೇಯಸ್ಸಲ್ಲ. ಹಾಗಾಗಿ ಯೋಚನೆ ಮಾಡಬೇಡಿ. ಯಾರು ಏನೇ ಹೇಳಲಿ ನಿಮಗೆ ಎದುರಿಸ್ತಕ್ಕಂತಹ ಶಕ್ತಿ ತುಂಬ ಚೆನ್ನಾಗಿ, ಏನೇ ಕಷ್ಟ ಬರಲಿ ಎದುರಿಸ್ತೀನಿ ಅನ್ನುವಂತಹ ಶಕ್ತಿ ವೃದ್ಧಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಪ್ರತಿಷ್ಠೆ ಗೌರವ ಅನ್ನುವಂಥದ್ದು ಮುಖ್ಯವಾಗತ್ತೆ. ಆ್ಯಂಡ್ ಆ ಪ್ರತಿಷ್ಠೆ ಗೌರವ ವೃದ್ಧಿ ಆಗ್ತಕ್ಕಂತಹ ಸುಯೋಗ ಕೂಡ ಇದೆ. ಮಂಗಳ ದ್ರವ್ಯಗಳನ್ನ ಖರೀದಿ ಮಾಡ್ತೀರಿ, ಒಡವೆ, ವಾಹನ, ವಸ್ತು, ಪ್ರಾಪರ್ಟಿ ಇದೆಲ್ಲವನ್ನ ಖರೀದಿ ಮಾಡ್ತಕ್ಕಂತಹ ಯೋಗ ವೃಷಭ ರಾಶಿಯವರಿಗಿದೆ. ಮತ್ತು ದೇಹ ವೃದ್ಧಿ ಆಗತ್ತೆ, ದೇಹ ಸೌಖ್ಯ ವೃದ್ಧಿ ಆಗತ್ತೆ. ದೇಹ ಸೌಖ್ಯ ಅಂದ್ರೆ ಫಿಸಿಕಲಿ ಫಿಟ್ ಇರ್ತೀರಿ, ಅನಾರೋಗ್ಯಗಳು ದೂರ ಆಗತ್ತೆ, ಆರ್ಥಿಕ ಲಾಭ ಇದೆ. ಎಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ನಿಮಗೆ ಹಣ ಅನ್ನುವಂಥದ್ದು ವೃದ್ಧಿ ಆಗತ್ತೆ, ಸಂತೋಷದಾಯಕವಾಗಿರ್ತೀರಿ. ಆ್ಯಂಡ್ ಸೌಂದರ್ಯ, ಬರೀ ದೈಹಿಕ ಸೌಂದರ್ಯ ಮಾತ್ರವೇ ಅಲ್ಲ, ಮಾನಸಿಕ ಸೌಂದರ್ಯ, ಸಾಮಾಜಿಕ ಸೌಂದರ್ಯ ಅಂದ್ರೆ ನಿಮ್ಮ ರೆಪ್ಯುಟೇಷನ್ ಅನ್ನ ಗೇನ್ ಮಾಡ್ಕೊಳ್ತಕ್ಕಂತಹ ಸುಯೋಗ ಕೂಡ ನಿಮಗಿದೆ. ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂತಹ ಯೋಗ ಇದೆ. ಬಟ್ ಅಧಿಕಾರ, ಸೌಂದರ್ಯ, ಹಣ ಎಲ್ಲ ಶಾಶ್ವತ ಅಲ್ಲ, ಬಟ್ ಇವೆಲ್ಲವೂ ಸಿಗುವಂತಹ ಯೋಗ ಇದೆ. ಮತ್ತು ಬಾಲ್ಯ ಸ್ನೇಹಿತರನ್ನ ಭೇಟಿ ಮಾಡತಕ್ಕಂತಹ ಸುಯೋಗ ಇದೆ. ಹಲವಾರು ಜನ ಸ್ನೇಹಿತರನ್ನ ಭೇಟಿ ಮಾಡ್ತಕ್ಕಂತಹ ಸುಯೋಗ ಇದೆ. ತಿಳಿಯದೆ ಬರ್ತಕ್ಕಂಥದ್ದು ಬಾಲ್ಯ, ತಿಳಿದು ಬರ್ತಕ್ಕಂಥದ್ದು ಯೌವನ, ಗೊತ್ತಿಲ್ಲದೆ ಬರ್ತಕ್ಕಂಥದ್ದು ಹರೆಯ ಅಥವಾ ಮುದಿತನ. ಆಮೇಲೆ ಎಲ್ಲವನ್ನು ಅನುಭವಿಸಬೇಕಾಗಿರ್ತಕ್ಕಂಥವ್ರು ನಾವು, ಗೊತ್ತಿಲ್ಲದೆ ಬರ್ತಕ್ಕಂಥದ್ದು ಸಾವು ಕೂಡ. ಸೊ ಇದರ ಅರ್ಥ ಏನು ಅಂತಂದ್ರೆ, ಸ್ನೇಹ ಸಂಪಾದನೆ, ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ವೃದ್ಧಿ ಆಗತ್ತೆ ಅನ್ನುವಂತಹ ಸುಯೋಗ ವೃಷಭ ರಾಶಿಯವರಿಗಿದೆ. ಕಷ್ಟ ಕಾಲದಲ್ಲಿ ನಿಮಗೆ ತುಂಬಾ ಸಹಾಯ ಮಾಡೋರು ಇರ್ತಾರೆ. ಯಾರಿಗೆ ವೃಷಭ ರಾಶಿಯವ್ರಿಗೆ ಯಾರಿಗೆ ಕಷ್ಟ ಇದ್ರೂ ಕೂಡ ಅದನ್ನೆಲ್ಲವನ್ನ ಪರಿಹಾರ ಮಾಡೋದಕ್ಕೆ ಒಂದು ಒಳ್ಳೆ ಸ್ನೇಹಿತ, ಒಂದು ಒಳ್ಳೆ ಸಹಾಯ ಮಾಡ್ತಕ್ಕಂಥ ಹಣ ಸಂಪಾದನೆಯೋ, ಹಣ ಸಹಾಯವೋ ಅಥವಾ ನಿಮಗೆ ಮಾನಸಿಕ ಧೈರ್ಯವನ್ನು ತುಂಬತಕ್ಕಂತಹ ವ್ಯಕ್ತಿ ತುಂಬ ಇರ್ತಾರೆ. ಒಟ್ಟಾರೆಯಾಗಿ ವೃಷಭ ರಾಶಿಗೆ ತುಂಬಾ ಉತ್ತಮವಾದಂತಹ ಫಲ ಇದೆ ಈ ತಿಂಗಳು. ಯೋಚನೆ ಮಾಡುವಂಥದ್ದು ಬೇಡ. ಪಿತೃದೇವತೆಗಳ ಆಶೀರ್ವಾದ ಇರಲಿ, ವಿಘ್ನ ನಿವಾರಕನಾಗಿರ್ತಕ್ಕಂತಹ ವರಸಿದ್ಧಿ ವಿನಾಯಕನ ಆಶೀರ್ವಾದ ಇರಲಿ. ನಾನು ಏನೇನು ನುಡಿದಿದ್ದೀನೋ, ಗ್ರಹಗಳ ಚಲನೆ ನಿಮ್ಗೆ ಹೇಳ್ತಾನೆ ಇಲ್ಲ, ಅದಕ್ಕೋಸ್ಕರವಾಗಿ ನಾನು ಏನೇನು ನುಡಿದಿದ್ದೀನೋ ಇವೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಜನ್ಮ ಜಾತಕದ ಆಧಾರದ ಮೇಲೆ, ಗ್ರಹಗಳ ಚಲನೆ ಆಧಾರದ ಮೇಲೆ, ಕಾಲಜ್ಞಾನದ ಆಧಾರದ ಮೇಲೆ ಈ ಭವಿಷ್ಯ ಅನ್ನುವಂಥದ್ದು ನಡೆಯುತ್ತೆ. ನಾನು ಏನೇನು ನುಡಿದಿದ್ದೀನೋ ಅದೆಲ್ಲ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಸೊ ನಂಬಿಕೆ ಅನ್ನುವಂಥದ್ದು ವೃದ್ಧಿ ಆಗತ್ತೆ ಅನ್ನುವಂತಹ ನನಗೊಂದು ಆತ್ಮವಿಶ್ವಾಸ. ಹಾಗಾಗಿ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಜಾತಕ ಪರಿಶೀಲನೆಗೆ ನಿಮ್ಮದೇ ವೈಯಕ್ತಿಕ ಭವಿಷ್ಯವನ್ನು ಕೇಳೋದಕ್ಕೋಸ್ಕರವಾಗಿ ಕೆಳಗಡೆ ನಮ್ಮ ದೂರವಾಣಿ ಸಂಖ್ಯೆ ಇದೆ, ಕರೆ ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳಿ. ಉಜ್ವಲವಾದಂತಹ ಸಂತೋಷದಾಯಕವಾದಂತಹ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಪ್ರಾರ್ಥನೆ ಮಾಡ್ತಾ, ಇದು ವೃಷಭ ರಾಶಿ ಸಪ್ಟೆಂಬರ್ 2025 ಮಾಸ ಭವಿಷ್ಯ. ಶುಭವಾಗಲಿ ಸ್ನೇಹಿತರೆ, ಶುಭಂ ಭೂಯಾತ್.